ಎಲ್ಲ ನನ್ನ ಮುದ್ದು ವಿದ್ಯಾರ್ಥಿಗಳಿಗೆ ಪರಿಶ್ರಮ ನವೋದಯ ತರಬೇತಿ ಕೇಂದ್ರಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಈಗಾಗಲೇ ನವೋದಯ ಪರೀಕ್ಷೆಗೆ ಸಂಬಂಧಿಸಿರ್ತಕ್ಕಂಥ ಹಲವಾರು ನಾವು ವಿಡಿಯೋಗಳನ್ನು ಮಾಡಿ ಈಗ ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡಿದ್ದೀವಿ, ತಾವೆಲ್ಲರೂ ನೋಡ್ತಾ ಇದ್ದೀರಿ. ಹಾಗಾದರೆ ಈ ಒಂದು ನವೋದಯ ಒಂದು ಪರೀಕ್ಷೆಯಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಅಧ್ಯಾಯ ಯಾವುದಪ್ಪ ಅಂತಂದ್ರೆ ಮೆಂಟಲ್ ಎಬಿಲಿಟಿ, ಹೌದಾ? ಈ ಒಂದು ಮೆಂಟಲ್ ಎಬಿಲಿಟಿಯಲ್ಲಿ ನಿಮಗೆ ಹತ್ತು ಅಧ್ಯಾಯಗಳನ್ನ ಸಂಪೂರ್ಣವಾಗಿ ವಿವರಣೆ ಸಹಿತ ನಾನು ಏನ್ ಮಾಡ್ತಾ ಇದ್ದೀನಿ, ಇವತ್ತಿನ ದಿವಸ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದ್ರೆ ನಾವೇನ್ ಮಾಡೋಣಪ್ಪ ಅಂತಂದ್ರೆ ಈ ಒಂದು ಮೆಂಟಲ್ ಎಬಿಲಿಟಿಯ ಒಂದು ಹತ್ತು ಅಧ್ಯಾಯದೊಳಗ ನಾವೇನ್ ಮಾಡೋಣ್ರಿ, ಐದು ನೂರು ಪ್ರಶ್ನೆಗಳನ್ನ ನಾವು ಪ್ರತಿ ದಿವಸ ಡಿಸ್ಕಷನ್ ಮಾಡೋಣ. ನಿಮ್ಮ ಪರೀಕ್ಷೆ ಬರೋದ್ರೊಳಗೆ ನಾನು ಏನ್ ಮಾಡ್ತಾ ಇದ್ದೀನಿ, ಐದು ನೂರು ನಿಮಗೆ ಒಂದು ಮೆಂಟಲ್ ಎಬಿಲಿಟಿಯ ಒಂದು ಅಧ್ಯಾಯವನ್ನ ನಾನು ಸಂಪೂರ್ಣವಾಗಿ ಮುಗಿಸ್ಕೊಡ್ತಾ ಇದ್ದೀನಿ. ಹಾಗಾದ್ರೆ ಐದುನೂರು ಪ್ರಶ್ನೆಗಳನ್ನ ಯಾವ್ಯಾವ ಒಂದು ಅಧ್ಯಾಯದಲ್ಲಿ ಯಾವ ರೀತಿ ನಾವು ಆ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಬೇಕು ಅಂತೇಳಿ ಏನ್ ಮಾಡೋಣ, ಇವತ್ತಿನ ದಿವಸ ತಿಳ್ಕೊಳ್ಳೋಣ. ಹಾಗಿದ್ರೆ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋವನ್ನು ಏನ್ ಮಾಡ್ರಿ, ತಾವೆಲ್ಲರೂ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ ಮತ್ತು subscribe ಮಾಡ್ರಿ ಅಂತ ಸಹ ಹೇಳ್ತಾ ಇದ್ದೇನೆ. ಇನ್ನೂ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಈ ಒಂದು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಶೇರ್ ಮಾಡ್ರಿ ಮತ್ತು ನೀವೇ subscribe ಮಾಡಿಸ್ರಿ. ನಾವು ಪ್ರತಿದಿನ ನಿಮ್ಗೆ ವಿಡಿಯೋವನ್ನು ಕಳಿಸ್ತಾ ಇರ್ತೀವಿ. ಹಾಗಾದ್ರೆ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಯಾವೆಲ್ಲ ವಿದ್ಯಾರ್ಥಿಗಳು Moorarji, ಆದರ್ಶ, ಅಲ್ಪಸಂಖ್ಯಾತರ Moorarji ಮತ್ತು Alvas ಪರೀಕ್ಷೆಗೆ ತಯಾರು ಮಾಡ್ತಾ ಇದ್ದೀರಲ್ಲ, ಅಂತಹ ವಿದ್ಯಾರ್ಥಿಗಳಿಗೆ ಪರಿಶ್ರಮ ಪಬ್ಲಿಕೇಶನ್ ವತಿಯಿಂದ ನಾವು Moorarji ಚಾಂಪಿಯನ್ ಕ್ವಶನ್ ಬ್ಯಾಂಕ್ ಅನ್ನ ತಯಾರು ಮಾಡಿದ್ದೀವಿ. ಈ ಒಂದು ಕ್ವಶನ್ ಬ್ಯಾಂಕ್ ಕನ್ನಡ ಮತ್ತು ಆಂಗ್ಲ ಮಾಧ್ಯಮದಲ್ಲಿ ಸಹ ನಿಮಗೆ ದೊರೆತಾ ಇದೆ. ಹಾಗಾದ್ರೆ ಈ ಒಂದು ಪ್ರಶ್ನೆ ಪತ್ರಿಕೆ ನಿಮ್ಗೆ ಏನಾದ್ರೂ ಬೇಕಾದಲ್ಲಿ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಒಟ್ಟಾರೆ ಎಲ್ಲ ನಲವತ್ತೇಳು ಪ್ರಶ್ನೆ ಪತ್ರಿಕೆಗಳನ್ನ ಹೊಂದಿರತಕ್ಕಂತ ಒಂದು ಕ್ವಶನ್ ಬ್ಯಾಂಕ್ ಯಾವ್ದಾದ್ರು ಇದ್ರೆ ಅದು Parishrama Morarji champion question bank ಅಂತ ಹೇಳ್ತಾ ಇದ್ದೇನೆ. ಇದರಲ್ಲಿ ನಿಮಗೆ ಆದರ್ಶ ಮತ್ತು Alvas ಅಂತ ಇದು ಅಲ್ಪಸಂಖ್ಯಾತರ Moorarji, ಹೀಗೆ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಹ ಏನಾಗ್ತದ, ಇದು ಅನುಕೂಲ ಆಗ್ತದ. ನೀವೇನಾದ್ರೂ ಇದನ್ನ ಅಧ್ಯಯನ ಮಾಡಿದ್ರೆ ಸಾಕು, ನೀವು ತೊಂಬತ್ತಕ್ಕಿಂತ ಹೆಚ್ಚು ಏನಪ್ಪಾ ಅಂತಂದ್ರೆ ನೀವು ಅಂಕಗಳನ್ನು ತೆಗೆದುಕೊಳ್ಳಿಕ್ಕೆ ನಿಮ್ಗೆ ಏನಾಗ್ತದ, ಸಾಧ್ಯ ಆಗ್ತದ ಅಂತ ಹೇಳ್ತಾ ಇದ್ದೀನಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ತಮ್ಗೆ ಯಾರಾಗ್ಯಾದ್ರೂ ಈ ಒಂದು ಕ್ವಶನ್ ಬ್ಯಾಂಕ್ ಬೇಕಾದಲ್ಲಿ ತಾವೇನ್ ಮಾಡ್ಬೋದು, ನಮ್ಮ ಒಂದು ವಾಟ್ಸಪ್ ನಂಬರ್ಗೆ ನಿಮ್ಮ ಅಡ್ರೆಸ್ ಅನ್ನು ಹಾಕಿದ್ರೆ ನಾವೇನ್ ಮಾಡ್ತೀವಿ, ನಿಮ್ಮ ಮನೆಗೆ ಮುಟ್ಟಿಸುವಂತ ವ್ಯವಸ್ಥೆಯನ್ನು ಸಹ ನಾವು ಮಾಡ್ತಾ ಇದ್ದೀವಿ. ಹಾಗಾದ್ರೆ ಇವತ್ತಿನ ದಿವಸ ಏನ್ ಮಾಡೋಣಪ್ಪ ಅಂತಂದ್ರೆ ನಾವು ಕ್ಲಾಸ್ಗಳನ್ನ ಡಿಸ್ಕಷನ್ ಮಾಡೋಣ. ಅದರ ಜೊತೆಗೆ ನೀವೇನಾದ್ರೂ ಆದರ್ಶ Moorarji, ಅಲ್ಪಸಂಖ್ಯಾತರ Moorarji ಆನ್ಲೈನ್ ಕ್ಲಾಸ್ಗಳು ಬೇಕಾಗಿದ್ದಲ್ಲಿ ತಾವು ಏನ್ ಮಾಡ್ಬೋದಪ್ಪ ಅಂತಂದ್ರೆ ಈ ಒಂದು ನಮ್ಮ ದೀಪಾವಳಿ ಆಫರ್ ಅನ್ನು ನೀಡ್ತಾ ಇದ್ದೀವಿ. ಯಾಕಂತಂದ್ರೆ ನಾಲ್ಕು ಸಾವಿರದ ಒಂಬತ್ನೂರ ತೊಂಬತ್ತು ರೂಪಾಯಿ ಇದ್ದಿರ್ತಕ್ಕಂತ ಒಂದು ಪ್ರೈಸ್ ಅನ್ನ ನಾವು ಒಂದ್ ಸಾವಿರದ ಒಂಬತ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ ನೀಡ್ತಾ ಇದ್ದೀವಿ. ಇದರ ಜೊತೆಗೆ ಏನ್ ಮಾಡ್ತೀವಪ್ಪ ಅಂತಂದ್ರೆ ನಾವು ಪ್ರತಿದಿನ ಆನ್ಲೈನ್ ಕ್ಲಾಸ್ ಅನ್ನು ಸಹ ನೀಡ್ತೇವೆ. ಅದರ ಜೊತೆಗೆ ನಿಮಗೆ ಒಂದು ಪ್ರಶ್ನೆ ಪತ್ರಿಕೆ ಸಹ ಏನಾಗ್ತದ ಅಂತಂದ್ರೆ ನಿಮಗೆ ಉಚಿತವಾಗಿ ಸಿಗ್ತದ. ನಲವತ್ತೇಳು ಒಂದು ಪ್ರಶ್ನೆ ಪತ್ರಿಕೆಯನ್ನು ಹೊಂದಿರತಕ್ಕಂತ ಒಂದು ಕ್ವಶನ್ ಬ್ಯಾಂಕ್ ಸಹ ನಾವೇನ್ ಮಾಡ್ತಾ ನೀಡ್ತಾ ಇದ್ದೀವಿ. ಈ ಒಂದು ಕ್ವಶನ್ ಪೇಪರ್ ಅಥವಾ ಇದು ಆನ್ಲೈನ್ ಕ್ಲಾಸ್ ನಲ್ಲಿ ಹೊಸ ಪಠ್ಯಕ್ರಮ ಆಧಾರಿತ ಒಂದು ಅನುಭವಿ ಶಿಕ್ಷಕರಿಂದ ಏನ್ ಮಾಡ್ತಾ ಇದೀವಿ ನಾವು ನಿಮಗೆ ಕ್ಲಾಸ್ ಅನ್ನು ನೀಡ್ತಾ ಇದೀವಿ. ಅದರ ಜೊತೆಗೆ ಪ್ರಶ್ನೆ ಪತ್ರಿಕೆ ಬಗ್ಗೆ ತಿಳುವಳಿಕೆ, ಹೌದಾ? ನೀವು ಪ್ರಶ್ನೆ ಪತ್ರಿಕೆ ಬಗ್ಗೆ ನಿಮಗೆ ತಿಳುವಳಿಕೆ ಇತ್ತಪ್ಪ ಅಂತಂದ್ರೆ ನೀವೇನ್ ಮಾಡ್ಬೋದ್ರಿ, ಅದರ ಜೊತೆಗೆ ಟೈಮ್ ಮ್ಯಾನೇಜ್ಮೆಂಟ್ ಸಹ ಏನ್ ಮಾಡ್ಬೋದು, ಮಾಡ್ಕೋಬಹುದು. ಪರೀಕ್ಷೆಯನ್ನು ಯಾವ ರೀತಿ ಬರಿಬೇಕು, ಹೌದಾ? ಟೈಮ್ ಅನ್ನ ಯಾವ ರೀತಿ ಕವರ್ ಮಾಡಬೇಕು, ಒ ಎಂ ಆರ್ ಶೀಟ್ ನಲ್ಲಿ ನಾವು ಯಾವ ರೀತಿ ತಪ್ಪುಗಳನ್ನ ಮಾಡಬಾರ್ದು ಅಂತಕ್ಕಂತ ಒಂದು ವಿಶೇಷತೆಯ ಒಂದು ಕ್ಲಾಸನ್ನು ಸಹ ನಿಮ್ಗೆ ನಾವೇನ್ ಮಾಡ್ತಾ ಇದೀವಿ, ಆನ್ಲೈನ್ ಕ್ಲಾಸ್ ನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದ್ರೆ ವಿದ್ಯಾರ್ಥಿಗಳು ಯಾರಿಗಾದ್ರೂ ಆನ್ಲೈನ್ ಕ್ಲಾಸ್ ಬೇಕಾದ್ರೂ ಸಹ ಏನ್ ಮಾಡ್ರಿ, ಈ ಒಂದು ನಮ್ಮ ಆಫೀಸ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ರಿ. ಇಲ್ಲ ಸರ್ ನಮ್ ಬುಕ್ಸ್ ಅಷ್ಟೇ ಬೇಕಂದ್ರೂ ಏನ್ ಮಾಡ್ಬೋದು, ನೀವು ನಮ್ಮ ಆಫೀಸ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ರಿ, ನಾವು ನಿಮ್ಗೆ ಆ ಬುಕ್ಸ್ ಅನ್ನು ನೀಡುವ ವ್ಯವಸ್ಥೆನ ಮಾಡ್ತೀವಿ. ಹಾಗಾದ್ರೆ ಹಾ ಇವತ್ತಿನ ದಿವಸ ನಾವೇನ್ ಮಾಡೋಣಪ್ಪ ಅಂತಂದ್ರೆ ಈ ಒಂದು ನವೋದಯ ಪರೀಕ್ಷೆಯಲ್ಲಿ, ಹೌದಾ, ಮೊದಲ ಅಧ್ಯಾಯ ಆಗಿರ್ತಕ್ಕಂಥ ಆಡ್ ಮ್ಯಾನ್ ಔಟ್, ಭಿನ್ನವಾದ ಚಿತ್ರ ಅಥವಾ ಗುಂಪಿಗೆ ಸೇರದ ಚಿತ್ರ ಅಂತೇಳಿ ನಾವು ಕರಿತೀವಿ. ಈ ಒಂದು ಅಧ್ಯಾಯದೊಳಗ ನಾವ್ ಏನ್ ಮಾಡೋಣ ಅಂದ್ರ ಎಷ್ಟು ರೂಲ್ಸ್ ಗಳದಾವ ಅಂತೇಳಿ ನಮ್ಗೆ ಗೊತ್ತಿರ್ಬೇಕು, ಹೌದಾ? ಒಂದನೇ ಅಧ್ಯಾಯದೊಳಗ ನಿಮಗ ನವೋದಯದೊಳಗ ಏನ್ ಮಾಡ್ತಾರಂದ್ರ ನಾಲ್ಕು ಪ್ರಶ್ನೆಗಳನ್ನ ಕೇಳ್ತಾರ, ನಾಲ್ಕು ಪ್ರಶ್ನೆಗಳನ್ನ ಕೇಳ್ತಾರ, ಗೊತ್ತಿರ್ಲಿ. ಈ ನಾಲ್ಕು ಪ್ರಶ್ನೆಗಳಿಗೆ ಯಾವ ರೀತಿ ನಾವು ಉತ್ತರವನ್ನ ಮಾಡ್ಬೇಕಂತಂದ್ರ ನಮಗೆ ಏನ್ ಗೊತ್ತಿರ್ಬೇಕ್ರಿ, ಪ್ರತಿಯೊಂದು ಅಧ್ಯಾಯದ, ಹೌದಾ, ಅಂಶಗಳು ನಮ್ಗೆ ಗೊತ್ತಿರಬೇಕು, ರೂಲ್ಸ್ಗಳು ನಮ್ಗೆ ಗೊತ್ತಿರಬೇಕು. ಹಾಗಿದ್ದಲ್ಲಿ ಏನಾಗ್ತದ ಅಂತಂದ್ರೆ ನಮಗೆ ಈ ಒಂದು ಮೆಂಟಲ್ ಎಬಿಲಿಟಿಯ ನಲ್ವತ್ತು ಪ್ರಶ್ನೆಗಳಿಗೂ ಸಹ ನಾವು ಏನ್ ಮಾಡ್ಬೋದು, ಉತ್ತರವನ್ನ ನೀಡಬಹುದು. ಬಹಳ ಈಸಿಯಾಗಿರ್ತಕ್ಕಂಥ ಈ ಒಂದು ಅಧ್ಯಾಯವನ್ನ ನಾವು ಕಲ್ಕೋಬೇಕಾದ್ರೆ ಸ್ವಲ್ಪ ಏನ್ ಮಾಡ್ಬೇಕ್ರಿ, ಪ್ರಾಕ್ಟೀಸ್ ಮಾಡ್ಬೇಕು, ಹೌದಾ? ಯಾಕಂದ್ರೆ ಕೆಲವೊಂದ್ ಸಾರಿ ಏನಾಗ್ಬಿಡ್ತದ, ಚಿತ್ರಗಳು ನೋಡ್ಲಿಕ್ಕೆ ಒಂದೇ ರೀತಿ ಇದ್ದರೂ ನಮಗೇನಾಗ್ತದ್ರಿ, ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇರ್ತದ. ಹಾಗಿದ್ರೆ ಏನ್ ಮಾಡೋಣ ಅಂತಂದ್ರೆ ಇವತ್ತಿನ ಒಂದು ಈ ಆಡ್ ಮ್ಯಾನ್ ಔಟ್ ಗುಂಪಿಗೆ ಸೇರಿದ ಚಿತ್ರದೊಳಗ ಮೊದಲ ಪ್ರಶ್ನೆಯನ್ನ ಏನ್ ಹೇಳ್ತದ ಅಂತ ಹೇಳಿ ನೋಡಿದ್ರೆ ವಿದ್ಯಾರ್ಥಿಗಳು ನೋಡ್ಲಿ, based on relation between two figures, ಎರಡು ಚಿತ್ರದ ನಡುವಿನ ಸಂಬಂಧವನ್ನ ಆಧರಿಸಿ ಅಂತ ಹೇಳಿ ಕೊಟ್ಟಾನ. ಅಂದ್ರೆ ಎರಡು ಚಿತ್ರದ ಮಧ್ಯೆ ಏನು ಸಂಬಂಧ ಇದೆ ಅಂತೇಳಿ ನಾವು ಗುರುತಿಸ್ಬೇಕು. ಅದ್ರಾಗ ನಮ್ಗೆ ಏನಾಗ್ತದ, ಒಂದು ಚಿತ್ರ ಮಾತ್ರ ಬೇರೆ ಇರ್ತದ. ಓಕೆ, ಹಾಗಾದ್ರೆ ನೋಡ್ರಿ, ನಾವು ಮೊದಲ ಪ್ರಶ್ನೆಯನ್ನ ನೋಡಿದಾಗ ಏನಾಗ್ತದಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ಆಪ್ಷನ್ ಸಿ ನೋಡ್ರಿ, ಇಲ್ಲಿ ಒಂದು ವೃತ್ತ ಅದ, ಹೌದಾ? ಆ ವೃತ್ತದಲ್ಲಿ ಏನಪ್ಪಾ ಅಂತಂದ್ರೆ ಒಂದು ಬೇರೆ ಚಿತ್ರ ಅದ. ಇಲ್ಲೊಂದು ವೃತ್ತದ, ಆ ವೃತ್ತದೊಳಗೆ ಒಂದು ಬೇರೆ ಚಿತ್ರ ಅದ. ಇಲ್ಲಿ ಆಪ್ಷನ್ ಸಿ ನೋಡಿದಾಗ ಈ ವೃತ್ತವನ್ನು ನೋಡಿದಾಗ ಈ ವೃತ್ತದಲ್ಲಿ ಒಂದು ಬೇರೆ ಚಿತ್ರನೇ ಇದೆ. ಹಾಗಾದ್ರೆ ಆಪ್ಷನ್ಸ್ ಡಿ ಅನ್ನ ನೋಡಿದಾಗ ಏನಾಗ್ತದ, ಮೇಲು ವೃತ್ತದ ಒಳಗಡೆ ವೃತ್ತದ ಒಂದೇ ರೀತಿಯ ಸಂಬಂಧವನ್ನು ಹೊಂದಿದ್ರಿಂದ ನಮಗೆ ಯಾವುದೇ ಗುಂಪಿಗೆ ಸೇರಂಗಿಲ್ಲಪ್ಪ ಅಂತಂದ್ರೆ ಇಲ್ಲಿ options D is right answer, ಹೌದಾ? ಯಾವ ಸೇರಂಗಿಲ್ರಿ, options D is right answer. Yes, ಹೌದಾ? ಇದೇನ್ರಿ ಮೊದಲ ರೂಲ್ಸ್ ಇದು, ಓಕೆನಾ? ಮುಂದಿನ ಪ್ರಶ್ನೆ ನೋಡ್ರಿ, Based on division of figure, ಚಿತ್ರದ ವಿಭಜನೆ ಆಧಾರದ ಮೇಲೆ ಅಂತಂದ್ರೆ ಒಂದು ಚಿತ್ರವನ್ನ ಕೊಟ್ಟಿರ್ತಾರ, ಆ ಚಿತ್ರವನ್ನ ವಿಭಜನೆ ಮಾಡಿರ್ತಾರ, ಹೌದಾ? ಅದರ ಆಧಾರದ ಮೇಲೆ ಯಾವ ರೀತಿ ನಾವು ಈ ನಮ್ಮ ಒಂದು ಉತ್ತರವನ್ನ ಕಂಡುಹಿಡಿಬೇಕಪ್ಪ ಅಂತಂದ್ರೆ, ಇದೇ ಮೊದಲ ಆಯ್ಕೆಯನ್ನ ನೋಡಿದಾಗ ವಿದ್ಯಾರ್ಥಿಗಳು ಏನಾಗ್ತದ, ಆಪ್ಷನ್ಸ್ ಎ ಅನ್ನ ನೋಡ್ರಿ. ಎ ಅನ್ನ ನೋಡಿದಾಗ ಒಂದು ಚಿತ್ರದಲ್ಲಿ ಏನು ಮಾಡ್ಯಾರ, ಸಮವಾದ ಎರಡು ಭಾಗಗಳನ್ನ ಮಾಡ್ಯಾರ, ಸಮವಾದ ಎರಡು ಭಾಗಗಳನ್ನು ಮಾಡ್ಯಾರ. ಹಾಗಾದ್ರೆ ಆಪ್ಷನ್ಸ್ ಬಿ ಒಳಗೆ ನೋಡ್ರಿ, ಇಲ್ಲೂ ಏನ್ ಮಾಡ್ಯಾರ, ಒಂದು ಚಿತ್ರದೊಳಗ ಸಮವಾದ ಎರಡು ಭಾಗಗಳನ್ನ ಮಾಡ್ಯಾರ. ಹಾಗಾದ್ರೆ ಆಪ್ಷನ್ ಸಿ ಒಳಗೆ ನೋಡ್ರಿ, ಆ ಚಿತ್ರದೊಳಗ ಸಮವಾದ ಎರಡು ಭಾಗಗಳನ್ನ ಮಾಡ್ಯಾರ. ಇಲ್ಲಿ ಆಪ್ಷನ್ಸ್ ಡಿ ಒಳಗೆ ಏನಪ್ಪಾ ಅಂತಂದ್ರ ಸಮವಾದ ಎರಡು ಭಾಗ ಇಲ್ಲ. ಹಾಗಾದ್ರೆ ಭಿನ್ನವಾದ ಚಿತ್ರ ಯಾವುದು? ಆಪ್ಷನ್ಸ್ ಡಿ ಆಗ್ತದ. ಈ ರೀತಿ ಏನ್ ಮಾಡೋದಪ್ಪ ಅಂತಂದ್ರೆ ಪ್ರಶ್ನೆಗಳು ಬರ್ಬೋದು. ಹಾಗಿದ್ರೆ ವಿದ್ಯಾರ್ಥಿಗಳು ನೋಡ್ರಿ, based on number of elements, ಅಂಶಗಳ ಸಂಖ್ಯೆಯನ್ನು ಆಧರಿಸಿ, ಹೌದಾ? ಹಂಗಂದ್ರೆ ಏನಪ್ಪಾ ಅಂತಂದ್ರ ನೋಡ್ರಿ, ಇಲ್ಲಿ ಏನ್ ಮಾಡ್ಯಾರ, ಒಂದು ಭಾಗಾಕಾರ ಚಿಹ್ನೆ ಕೊಟ್ಟಾರ, ಇಲ್ಲಿ ಒಂದು ಇಂಟು ಕೊಟ್ಟಾರ, ಕರೆಕ್ಟಾ? ನೋಡ್ರಿ ಏನ್ ಮಾಡ್ಯಾರಪ್ಪ ಅಂತಂದ್ರ ಇಂಟು ಎಷ್ಟದವ್ರಿ, ಒಂದದ. ಭಾಗಾಕಾರ ಚಿಹ್ನೆ ಎಷ್ಟದವ್ರಿ, ನಾಲ್ಕದಾವ, ಕರೆಕ್ಟಾ? ನೆಕ್ಸ್ಟ್ ಹೋಗೋಣ. ಇಲ್ಲಿ ನೋಡ್ರಿ, ಒಂದು ಎರಡು ಮೂರು, ಮೂರು ಏನದಾವಪ್ಪ ಅಂತಂದ್ರ ಇಂಟು ಚಿಹ್ನೆ ಅದಾವ, ಭಾಗಾಕಾರ ಚಿಹ್ನೆ ಎರಡು ಅದಾವ. ಇಲ್ಲಿ ನೋಡ್ರಿ, ಇಲ್ಲಿಯೂ ಮೂರು ಏನಪ್ಪಾ ಅಂತಂದ್ರ ಇಂಟು ಚಿಹ್ನೆ ಅದಾವ, ಭಾಗಾಕಾರ ಚಿಹ್ನೆ ಎರಡು ಅದಾವ, ಕರೆಕ್ಟಾ? ಇಲ್ಲಿ ನೋಡ್ರಿ, ಇಂಟು ಎಷ್ಟದಾವ್ರಿ, ಇಲ್ಲಿ ಮೂರು ಇಂಟು ಚಿಹ್ನೆ ಅದಾವ, ಭಾಗಾಕಾರ ಚಿಹ್ನೆ ಎರಡು ಅದಾವ. ಯಾವ್ದು ಭಿನ್ನವಾಗೈತಿ ಅಂತ ನಿಮ್ಗೆ ಗೊತ್ತಾಗ್ತದಂದ್ರ ಇಲ್ಲಿ ಮೂರು ಎರಡು ಮೂರು ಎರಡು ಮೂರು ಎರಡು, ಇಲ್ಲಿ ಒಂದು ನಾಲ್ಕು ಅದ. ಹಾಗಾದ್ರೆ ನಮಗೆ ಭಿನ್ನವಾದ ಆಯ್ಕೆ ಯಾವ್ದಾಗ್ತದಪ್ಪ ಅಂತಂದ್ರೆ options A is right answer. ಈ ರೀತಿನೂ ಏನಪ್ಪಾ ಅಂತಂದ್ರೆ ನಿಮ್ಗ ಒಂದು ಎಲಿಮೆಂಟ್ಸ್ ಮೇಲೆ ಸಹ ಏನ್ ಮಾಡ್ಬೋದು, ಪ್ರಶ್ನೆಯನ್ನ ಕೇಳಬಹುದು. ಹಾಗಿದ್ರೆ ಮುಂದಿನ ಚಿತ್ರವನ್ನು ನೋಡ್ರಿ, ಬೇಸ್ಡ್ ಆನ್ ಇಮೇಜ್, ಚಿತ್ರವನ್ನ ಆಧರಿಸಿ ಒಂದು ಚಿತ್ರವನ್ನ ಕೊಟ್ಟಾರ, ಆ ಚಿತ್ರವನ್ನ ಆಧರಿಸಿ ಪ್ರಶ್ನೆಗಳನ್ನ ಯಾವ ರೀತಿ ಕೇಳ್ತಾರ ಅಂತ ಹೇಳಿ ನಿಮ್ಗೆ ಏನ್ ಮಾಡ್ಯಾರ, ಇಲ್ಲಿ ಒಂದು ಚಿತ್ರವನ್ನ ಕೊಟ್ಟಿದ್ದಾರ. ಹಾಗಾದ್ರೆ ಇಲ್ಲಿ ನೋಡ್ರಿ, ಆಪ್ಷನ್ ಸಿ ಅದ, ಇಲ್ಲಿ ಎ ಅದ, ಆರ್ ಅದ, ಆರ್ ಅದ, ಕ್ಯೂ ಅದ, ಕ್ಯೂ ಅದ, ಎಂ ಅದ, ಎಂ ಅದ. ಹಂಗಂದ್ರೆ ಇದು ನೀರಿನ ಬಿಂಬದ ಮೇಲೆ ಪ್ರಶ್ನೆಯನ್ನ ಕೇಳ್ಯಾರ, ಹೌದಾ? ನೋಡ್ರಿ, ನೀವು ಎ ಅನ್ನ ನೋಡ್ರಿ, English ಅಲ್ಫಾಬೆಟ್ ಪ್ರಕಾರ ನಾವು ನೀರಿನೊಳಗೆ ನೋಡಿದ್ರೆ ಈ ರೀತಿ ಕಾಣ್ತದ. ಇಲ್ಲಿ ಆರ್ ಅನ್ನ ನೋಡಿದಾಗ ಏನಾಗ್ತದ, ಈ ರೀತಿ ಕಾಣ್ತದ. ಕ್ಯೂ ಅನ್ನು ನೋಡಿದಾಗ ಏನಾಗಬೇಕಾಗಿತ್ತಂದ್ರ ಇದು ಈ ರೀತಿ ಕಾಣ್ಬೇಕಾಗಿತ್ತು. ಇಲ್ಲಿ ನೋಡ್ರಿ, ಎಂ ನೋಡಿದಾಗ ಏನಾಗ್ತದ, ನೀರಿನ ಬಿಂಬದೊಳಗ ನಾವು ಎ, ಆರ್ ಮತ್ತು ಎಂ ಒಂದೇ ರೀತಿ ಏನಪ್ಪಾ ಅಂತಂದ್ರೆ ಇದು ನೀರಿನ ಬಿಂಬವನ್ನು ಹೊಂದಿರತಕ್ಕಂತ ಚಿತ್ರಗಳಾಗ್ಯಾವ. ಕ್ಯೂ ಮಾತ್ರ ಏನಾಗಿದೆ, ಇಲ್ಲಿ ಮೇಗಿನ ಚಿತ್ರ ಯಾವ ರೀತಿ ಇದೆಯಲ್ಲ ಅದೇ ರೀತಿ ಮತ್ತಿದೆ ಚಿತ್ರದ. ಹೀಗಾಗಿ ಇದು ನೀರಿನ ಬಿಂಬ ಆಗಿಲ್ಲ. ಈ ಈ ತರ ಚಿತ್ರ ಆಗ್ಬೇಕಾಗಿತ್ತು. ನಮಗೆ ಯಾವ್ದು ಭಿನ್ನ ಆಗ್ತದೆ ಅಂದ್ರ ಆಪ್ಷನ್ ಸಿ ಆಗ್ತದ, ಓಕೆನಾ?
ಹಾ, ಇಲ್ಲಿ ನೋಡ್ರಿ, next based on number of line, ಸಾಲುಗಳ ಸಂಖ್ಯೆಯನ್ನು ಆಧರಿಸಿ. ಹೌದಾ? ನೀವೇನ್ ಮಾಡ್ತೀರಿ, ಇಲ್ಲಿ ಏನಪ್ಪಾ English ಅಲ್ಫಾಬೆಟ್ ಕೊಟ್ಟರ ಅಂತೇಳಿ ಏನೇನೋ ಯೋಚನೆಗಳನ್ನು ಮಾಡ್ತೀರಿ. ಹೌದಾ? ಏನ್ ತಿಳ್ಕೊಬೇಕು, ಲೈನ್ಸ್ ಅಂತ ಕೊಟ್ಟಿದ ನೋಡ್ರಿ, ಲೈನ್ಸ್. ಹೌದಾ? ಏನ್ರಿ ಲೈನ್ಸ್ ಅಂದ್ರ ನೋಡ್ರಿ, ಆಪ್ಷನ್ ಸಿ ಒಳಗ ನೋಡ್ರಿ, ಇಲ್ಲಿ ಒಂದು ಎರಡು ಮೂರು, ಎಷ್ಟ್ ಲೈನ್ಸ್ ಅದಾವ್ರಿ ಇಲ್ಲಿ? ಮೂರು ಲೈನ್ ಅದಾವ. ಒಂದು ಎರಡು ಮೂರು, ಇಲ್ಲಿ ಎಷ್ಟ್ ಲೈನ್ ಅದಾವ? ಮೂರು ಅದಾವ. ಇಲ್ಲಿ ನೋಡ್ರಿ, ಒಂದು ಎರಡು ಮೂರು, ಇಲ್ಲಿ ಎಷ್ಟು ಅದಾವ್ರಿ? ಮೂರು ಅದಾವ. ಹಂಗಾದ್ರ ಇದು ಮೂರು ಲೈನ್ ಹೊಂದ್ಯದ, ಇದು ಮೂರು ಲೈನ್ ಹೊಂದ್ಯದ, ಇದು ಮೂರು ಲೈನ್ ಹೊಂದ್ಯದ, ಇದು ಒಂದು ಮತ್ತು ಎರಡು ಲೈನ್ ಹೊಂದ್ಯದ. ಹಾಗಾದ್ರೆ ನಮ್ಗ ಭಿನ್ನವಾದ ಚಿತ್ರ ಯಾವ್ದಾಗ್ತದ English ಅಲ್ಫಾಬೆಟ್ ನಲ್ಲಿ? ಎಲ್ ಆಗ್ತದ. ಯಾಕಂದ್ರೆ ಲೈನ್ಸ್ ಎಷ್ಟು ಅದಾವ್ರಿ? ಎರಡು ಅದಾವ. ಈ ರೀತಿಯೂ ನಿಮ್ಗೆ ಏನ್ ಮಾಡ್ಬೋದಪ್ಪ ಅಂತಂದ್ರೆ ಪ್ರಶ್ನೆಗಳನ್ನ ಕೇಳ್ಬಹುದು. ಹಾಗಾದ್ರೆ ನೆಕ್ಸ್ಟ್ ನೋಡ್ರಿ, based on rotation of same figure, ಒಂದೇ ಆಕೃತಿಯ ತಿರುಗುವಿಕೆ ಆಧಾರದ ಮೇಲೆ ಅಂತಂದ್ರೆ ನಾಲ್ಕು ಪ್ರಶ್ನೆಗಳು ನಾಲ್ಕು ಚಿತ್ರಗಳು ಒಂದೇ ರೀತಿ ಇರ್ತಾವ, ಆದ್ರ ಏನ್ರಿ ತಿರುಗುವಿಕೆ ಅಂದ್ರೆ ಗಡಿಯಾರದ ದಿಕ್ಕು ಅಥವಾ ಗಡಿಯಾರದ ವಿರುದ್ಧ ದಿಕ್ಕು, clockwise and anti clockwise ಅಂತೇಳಿ ಕರಿತೀವಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇಲ್ಲಿ ಏನ್ ಮಾಡೋಣ ಅಂದ್ರ ನೋಡ್ರಿ, ಈ ಚಿತ್ರ ನೋಡ್ಲಿಕ್ಕೆ ಒಂದೇ ರೀತಿ ಕಾಣ್ತದ, ಈ ಚಿತ್ರ ನೋಡ್ಲಿಕ್ಕೆ ಒಂದೇ ರೀತಿ ಕಾಣ್ತದ, ಈ ಚಿತ್ರವನ್ನು ನೋಡ್ರಿ ಒಂದೇ ರೀತಿ, ಈ ಚಿತ್ರವನ್ನು ನೋಡಿದ್ರು ಏನಾಗ್ತದ ಒಂದೇ ರೀತಿ ಕಾಣಿಸ್ತದ. ಹಾಗಿದ್ರೆ ನಾವು ಯಾವ್ದಾಗ್ತದ ಇಲ್ಲಿ ಆನ್ಸರ್ ಅಂತ ಹೇಳಿ ನೋಡಿದಾಗ ಹೆಚ್ಚಿನ ಕಾರಣವನ್ನು ನಾವು ಹುಡುಕಾಡ್ಬೇಕಾಗ್ತದ. ಹಾಗಾದ್ರೆ ನೋಡ್ರಿ, ಇಲ್ಲಿ ಇರ್ತಕ್ಕಂತ ಒಂದು ಈ ಚಿತ್ರವನ್ನ ನಾವ್ ಏನ್ ಮಾಡೋಣಪ್ಪ ಅಂತಂದ್ರೆ ಈ ಚಿತ್ರವನ್ನ ಈ ರೀತಿ ನಾವ್ ಏನ್ ಮಾಡೋಣ, ಈ ತರ ತಿರುಗಿಸಿದಾಗ ಏನಾಗ್ತದ್ರಿ ಅಂದ್ರ ಗಡಿಯಾರದ ವಿರುದ್ಧ ದಿಕ್ಕು ತಿರುಗಿಸಿದಾಗ ಏನಾಗ್ತದ್ರಿ? ಎಸ್ ನೋಡ್ರಿ, ಇಲ್ಲಿ ಬಂತದ. ಈ ರೀತಿ ಚಿತ್ರವನ್ನ ಕರೆಕ್ಟ್ ಆಗಿ ತಿರುಗಿಸ್ಬಿಟ್ರ ಈ ರೀತಿ ಚಿತ್ರ ಆಗ್ತದ. ಈ ಚಿತ್ರವನ್ನ ಕರೆಕ್ಟ್ ಆಗಿ ಹಿಂಗ್ ತಿರುಗಿಸ್ಬಿಟ್ರೆ ಏನಾಗ್ತದ? ಬಾಣದ ಚಿಹ್ನೆ ಇಲ್ಲಿ ಬರ್ತದ. ಹೌದಾ? ಬಾಣದ ಚಿಹ್ನೆ ಇಲ್ಲಿ ಬರ್ತದ. ನೆಕ್ಸ್ಟ್ ನೋಡ್ರಿ, ಈ ಚಿತ್ರವನ್ನು ನಾವು ಈ ರೀತಿ ತಿರುಗಿಸಿದಾಗ ಈ ರೀತಿ ತಿರುಗಿಸಿದಾಗ ಏನಾಗ್ತದ? ಬಾಣದ ಚಿಹ್ನೆ ಈ ಕಡೆ ಬರಬೇಕು ಅಥವಾ ಈ ಕಡೆ ಬರ್ಬೇಕು. ಹೌದಾ? ಒಂದ್ ಸ್ಟೆಪ್ ತಿರುಗಿಸ್ರೆ ಇಲ್ಲಿ ಬರ್ತದ, ಮತ್ತೊಂದ್ ಸ್ಟೆಪ್ ತಿರುಗಿಸ್ರೆ ಈ ಕಡೆ ಬರ್ತದ. ಹಾಗಾದ್ರೆ ಆಪ್ಷನ್ಸ್ ಡಿ ಒಳಗೆ ಏನದ ಅಂತಂದ್ರ ಗಡಿಯಾರದ ದಿಕ್ಕಿನೊಳಗದ. ಇವು ಮೂರೂ ಚಿತ್ರಗಳು ಗಡಿಯಾರದ ವಿರುದ್ಧ ದಿಕ್ಕಿಗೆ ತಿರುಗಿದ್ರೆ ಇದು ಮಾತ್ರ ಗಡಿಯಾರದ ದಿಕ್ಕಿಗೆ ತಿರುಗುವುದರಿಂದ ಆಪ್ಷನ್ಸ್ ಡಿ is ನಮಗೆ ಭಿನ್ನವಾದ ಚಿತ್ರ ಆಗ್ತದೆ ವಿದ್ಯಾರ್ಥಿಗಳೇ. ಈ ರೀತಿನೂ ಏನಪ್ಪಾ ಅಂತಂದ್ರೆ ಗಡಿಯಾರದ ದಿಕ್ಕು, ಗಡಿಯಾರದ ವಿರುದ್ಧ ದಿಕ್ಕುನು ಈ ತರ ಚಿತ್ರಗಳು ಏನಾಗ್ತಾವ ನಿಮಗ ಅಲ್ಲಿ ಪ್ರಶ್ನೆ ಪತ್ರಿಕೆ ಒಳಗ ಬಂದ್ರೆ ಬರ್ಬೋದು. ನೀವೇನ್ ಮಾಡ್ಬೇಕು, ಸರಿಯಾಗಿ ಅರ್ಥ ಮಾಡ್ಕೊಂಡು ಆ ಚಿತ್ರಕ್ಕೆ ಉತ್ತರವನ್ನ ನೀಡಬೇಕಾಗ್ತದ. ಎಸ್ ನೋಡ್ರಿ, based on number of sides, ಜೋಡಣೆಯ ಆಧಾರದ ಮೇಲೆ ಅಂದ್ರೆ ಸೈಡ್ಸ್ ಭುಜಗಳು. ಹೌದಾ? ಆ ಸೈಡ್ಸ್ ಮ್ಯಾಗ ಏನ್ ಮಾಡ್ಯಾರಪ್ಪ ಅಂತಂದ್ರೆ ಇಲ್ಲಿ ಚಿತ್ರಗಳನ್ನ ತಯಾರು ಮಾಡಿದ್ದಾರ. ಹಂಗಾದ್ರ ಅದ್ರೊಳಗೆ ಯಾವ ರೀತಿ ಪ್ರಶ್ನೆಯನ್ನು ಕೇಳಿದಾರ ಅಂತ ಹೇಳಿ ನಾವು ನೋಡ್ಬೇಕಾದ್ರೆ ಇಲ್ಲಿ ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು, ಎಷ್ಟು ಸೈಡ್ ಇದಾವ್ರಿ, ಎಷ್ಟು ಲೈನ್ ಇದಾವ? ಆರ್ ಅದಾವ.
ಇಲ್ಲಿ ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು. ಇಲ್ಲಿ ಎಷ್ಟವ? ಇಲ್ಲಿಯೂ ಆರದವ. ಹಾಗಾದ್ರೆ ಇಲ್ಲಿ ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು, ಇಲ್ಲಿಯೂ ಆರದವ. ಎಸ್, ಮೂರು ಚಿತ್ರಗಳ ಎಷ್ಟು ಸೈಡ್ಸ್ ಅದಾವ್ರಿ? ಆರು. ಹಾಗಾದ್ರೆ ಒಂದು ಎರಡು ಮೂರು ಡಿ ಆಪ್ಷನ್ಸ್ ಅಲ್ಲಿ ಕೇವಲ ಮೂರು ಇರುವುದರಿಂದ ನಮಗೆ ಭಿನ್ನವಾದ ಚಿತ್ರ ಯಾವ್ದಾಗ್ತದ ಅಂತಂದ್ರೆ options D is right answer ಆಗ್ತದ. ಓಕೆ, ಎಲ್ಲರಿಗೂ ಅರ್ಥ ಆಗ್ತಾ ಇದೆ ಅಂತ ಅನ್ಕೊಂಡಿದೀನಿ. ನೀವು ಏನ್ ಮಾಡ್ರಿ, ವಿಡಿಯೋನ ಪಾಸ್ ಮಾಡ್ರಿ, ಪಾಸ್ ಮಾಡಿ ಏನ್ ಮಾಡ್ರಿ, ಪ್ರಾಕ್ಟೀಸ್ ಅನ್ನ ಮಾಡ್ರಿ. ಯಾವುದೇ ರೀತಿ ಒಂದು ಮಾರ್ಕ್ಸ್ ಅನ್ನ ಕಳೆದುಕೊಳ್ಳಲಿಕ್ಕೆ ಹೋಗ್ಬೇಡ್ರಿ. ಇನ್ನೂ ನಿಮಗೆ ಒಂದು ತಿಂಗಳ ಕಾಲ ಅವಕಾಶ ಅದ. ನೀವೇನ್ ಮಾಡ್ರಿ, ಸರಿಯಾಗಿ ಪ್ರತಿ ದಿವಸ, ಹೌದಾ, ಒಂದೊಂದು ಅಧ್ಯಾಯವನ್ನು ನೋಡ್ತಾ ಹೋದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಏನಾಗ್ತದ, ಉಪಯೋಗ ಆಗ್ತದ. ನೀವು ಅದರ ಜೊತೆಗೆ ಪ್ರತಿದಿನ ನಮ್ಮ ಕ್ಲಾಸ್ಗಳನ್ನ ನೋಡ್ರಿ. ನಾನು ನಿಮ್ಗೆ ಹತ್ತು ಅಧ್ಯಾಯದೊಳಗೆ ಐದುನೂರು ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ನಿಮ್ಮ ಜೊತೆ ನಾನು ಡಿಸ್ಕಷನ್ ಮಾಡ್ತೀನಿ. ಅವೆಲ್ಲವನ್ನ ನೀವು ಪ್ರಾಕ್ಟೀಸ್ ಮಾಡ್ರಿ. ನೀವೇನ್ ಮಾಡ್ಬೋದು, ಮೆಂಟಲ್ ಎಬಿಲಿಟಿಯಲ್ಲಿ ಐವತ್ತಕ್ಕೆ ಐವತ್ತು ಅಂಕಗಳನ್ನ ತೆಗಿಲಿ ತೆಗೆದುಕೊಳ್ಳಿಕ್ಕೆ ನೀವು ರೆಡಿ ಆಗ್ತೀರಾ. ಹಾಗಾದ್ರೆ ನೆಕ್ಸ್ಟ್ ಬೇಸ್ಡ್ ಆನ್ ಅರೇಂಜ್ಮೆಂಟ್, ಜೋಡಣೆಯ ಆಧಾರದ ಮೇಲೆ, ಹೌದಾ? ನೋಡ್ರಿ ಎಷ್ಟು ಈಜಿ ಆಗಿದೆ. ಇದು ವೃತ್ತ ಪೂರ್ಣಗೊಂಡದ, ಇದು ವೃತ್ತ ಪೂರ್ಣಗೊಂಡದ, ಇದು ವೃತ್ತ ಏನಾಗ್ಯದ, ಪೂರ್ಣಗೊಂಡದ. ಹಾಗಾದ್ರೆ ನೋಡ್ರಿ ಏನಾಗ್ಯದ ಅಂತಂದ್ರೆ ಇಲ್ಲಿ ಕರ್ವ್ ಆಗ್ಯದ, ಹೌದಾ? ಇಲ್ಲೂ ಕರ್ವ್ ಅದ. ಪ್ರತಿಯೊಂದು ಮೂರು ಚಿತ್ರದೊಳಗೆ ನೋಡ್ರೆ ಕರ್ವ್ ಅದ. ಹಾಗಾದ್ರೆ ನಾಲ್ಕನೇ ಚಿತ್ರದಲ್ಲಿ ಇಲ್ಲ. ಎಸ್, ಹೌದಾ? ಅದಕ್ಕೆ ಭಿನ್ನವಾದದ್ದು ಯಾವ್ದಾಗ್ತದ್ರಿ? ಆಪ್ಷನ್ಸ್ ಡಿ ಆಗ್ತದ. ಓಕೆ, ಎಸ್ ವಿದ್ಯಾರ್ಥಿಗಳು ನೋಡ್ರಿ, ಇಲ್ಲಿವರೆಗೆ ಏನ್ ಮಾಡ್ರಪ್ಪ ಅಂತಂದ್ರೆ ನೀವು ಆಡ್ ಮ್ಯಾನ್ ಔಟ್, ಹೌದಾ, ಭಿನ್ನವಾದ ಒಂದು ಚಿತ್ರದೊಳಗ ಎಂಟು ಚಿತ್ರಗಳನ್ನ ನಿಮ್ ಜೋಡಿ ನಾ ಡಿಸ್ಕಷನ್ ಮಾಡಿದ್ನಿ. ಎಂಟು ಚಿತ್ರ ಏನಾಗ್ಯದಪ್ಪ ಅಂತಂದ್ರೆ ಬೇರೆ ಬೇರೆ ರೀತಿಯ ಸಂಬಂಧಗಳನ್ನು ಹೊಂದಿರತಕ್ಕಂತಹ ಚಿತ್ರಗಳನ್ನ ನೋಡಿದ್ರಿ ನೀವು. ಈ ಒಂದು ಎಂಟು ಬೇಸ್ಡ್ ಚಿತ್ರಗಳನ್ನ ನಿಮ್ಮ ಮೈಂಡ್ನಲ್ಲಿ ಏನಾದ್ರು ಫಿಕ್ಸ್ ಆದ್ರ ಅದ್ರ ಮ್ಯಾಗ ಬೇಕಾದಂತ ಪ್ರಶ್ನೆಗಳನ್ನ ಕೇಳಿದ್ರು ಏನಾಗ್ತದ, ನಿಮ್ಗ ಈಸಿಯಾಗಿ ಆನ್ಸರ್ ನೀಡ್ಲಿಕ್ಕೆ ಬರ್ತದ. ಹಾಗಾದ್ರೆ ಇಲ್ಲಿ ಒಂದ್ ಸ್ವಲ್ಪ ಮಾದರಿ ಪ್ರಶ್ನೆಗಳನ್ನ ಈ ಚಿತ್ರಗಳನ್ನು ತೆಗೆದುಕೊಂಡ್ ಬಂದಿದ್ದೇನೆ. ಈ ಚಿತ್ರಗಳನ್ನ ಇವತ್ತಿನ ದಿವಸ ಡಿಸ್ಕಷನ್ ಮಾಡಿ ಅಂದ್ರ ನೀವು ಇನ್ಕತನ ಏನು ಎಂಟು ಚಿತ್ರಗಳನ್ನ ನೋಡಿದ್ರಲ್ಲ, ಅದ್ರ ಬೇಸ್ ಮ್ಯಾಗ ಈ ಚಿತ್ರಗಳು ಬರ್ತಾವ, ನೋಡ್ತಾ ಇರಿ. ಓಕೆ, ಮೊದಲ ಆಯ್ಕೆ ನೋಡ್ರಿ, ಎ ಬಿ ಸಿ ಡಿ ಅಂತ ನಾಲ್ಕು ಆಯ್ಕೆಗಳದಾವ. ಇದರ ಭಿನ್ನವಾದದ್ದು ಯಾವ್ದು ತೆಗಿಬೇಕಪ್ಪ ಅಂತಂದ್ರೆ ನೋಡ್ರಿ, ಈ ಚಿತ್ರವನ್ನು ನೋಡ್ರಿ ಒಂದೇ ರೀತಿ ಕಾಣ್ತದ, ಈ ಚಿತ್ರವನ್ನು ನೋಡ್ರಿ ಒಂದೇ ರೀತಿ ಕಾಣ್ತದ, ಈ ಚಿತ್ರವನ್ನು ನೋಡ್ರಿ ಒಂದೇ ರೀತಿ ಕಾಣ್ತದ. ಹಾಗಾದ್ರೆ ಆಪ್ಷನ್ಸ್ ಡಿ ಭಿನ್ನವಾಗಿದೆ. ಯಾಕಪ್ಪ ಅಂತಂದ್ರೆ ಇಲ್ಲಿರ್ತಕ್ಕಂಥ ಮಧ್ಯದ ಗೆರೆ ನೋಡ್ರಿ, ಈ ಗೆರೆ ಇಲ್ಲಿರ್ಬೇಕಾಗಿತ್ತು, ಅದು ಮಧ್ಯದ ಗೆರೆ ಇಲ್ಲಿ ಬಂದಿದ್ರಿಂದ ಈ ಮೂರು ಚಿತ್ರಗಳಿಗಿಂತ ಏನಾಗಿದೆ, ಭಿನ್ನವಾಗಿದೆ. ಈ ನಮಗೆ ಉತ್ತರ ಡಿ ಆಗ್ತದ. ಓಕೆ, ಎಸ್ ನೋಡ್ರಿ, next A B C D ನಾಲ್ಕು ಚಿತ್ರದೊಳಗ ಯಾವ್ದು ಭಿನ್ನವಾಗಿದೆ ಅಂತೇಳಿ ನಾವು ನೋಡ್ಕೋಬೇಕಾದ್ರೆ ಇಲ್ಲಿ ನೋಡ್ರಿ ಏನಾಗ್ತದ ಅಂತಂದ್ರ ಮೊದಲ ಆಯ್ಕೆ ನೋಡ್ರಿ ಎ, ಡೈರೆಕ್ಟ್ ನೋಡಿದ್ರೆ ಆನ್ಸರ್ ಗೊತ್ತಾಗ್ಬಿಡೋದು. ಯಾಕಂತಂದ್ರ ಇವೆರಡು ಬಾಣದ ಚಿಹ್ನೆಗಳು ಕ್ರಾಸ್ ಆಗ್ಯದ. ಹೆಚ್ಚಿನ ಕಾರಣ ನೋಡ್ಬೇಕಾದ್ರೆ ನಮ್ಗೆ ಆಪ್ಷನ್ ಸಿ ನಮ್ಗೆ ರೈಟ್ ಆಗ್ತದ. ಯಾಕಂತಂದ್ರೆ ಇದು ಕ್ರಾಸ್ ಆಗಿಲ್ಲ, ಪ್ಲಸ್ ಆಗ್ಯದ. ಇವೆರಡು ಗನ್ ಬಾಣದ ಚಿಹ್ನೆ ನೋಡಿದ್ರೆ ನಮ್ಗೆ ಏನಾಗ್ತದೆ, ಇಲ್ಲಿ ಮೂರು ಒಂದೇ ರೀತಿ ಹೋಲಿಕೆಯನ್ನ ಹೊಂದದ. ಆಪ್ಷನ್ಸ್ ಎ ಅನ್ನೋದು ಮಾತ್ರ ಹೋಲಿಕೆಯನ್ನ ಹೊಂದುವುದಿಲ್ಲ. ಅದಕ್ಕೆ ನಮ್ಮ ಉತ್ತರ ಏನಾಗ್ತದ? ಆಪ್ಷನ್ಸ್ ಎ ಆಗ್ತದ. ಓಕೆನಾ? ಎಸ್ ನೋಡ್ರಿ, ಇಲ್ಲಿ ನೋಡ್ರಿ ಮುಂದಿನ ಪ್ರಶ್ನೆಯನ್ನ. ಇಲ್ಲಿ ನಿಮ್ಗೆ ಡೈರೆಕ್ಟ್ ಆನ್ಸರ್ ಗೊತ್ತಾಗ್ತದೆ. ಯಾಕಪ್ಪ ಅಂತಂದ್ರೆ ಇಲ್ಲಿ ಎ ಬಿ ಸಿ ಡಿ ಒಳಗ ಇಲ್ಲಿ ಎ ಮತ್ತು ಬಿ ಮತ್ತು ಡಿ ಒಂದೇ ರೀತಿಯ ಆಕೃತಿಯನ್ನ ಹೊಂದಿದ್ರಿಂದ ಸಿ ಮಾತ್ರ ಬೇರೆ ರೀತಿಯ ಚಿತ್ರವನ್ನ ಹೊಂದಿದ್ರಿಂದ ಏನಾಗ್ತದ ನಮಗ? Option C is right answer ಆಗ್ತದ. ಬಹಳ ಈಸಿ ಆಗಿರ್ತಕ್ಕಂಥ ಪ್ರಶ್ನೆಗಳು ಇರ್ತಾವ, ಅರ್ಥ ಮಾಡ್ಕೋಬೇಕಿಷ್ಟೇ. ನೋಡ್ರಿ, ಇಲ್ಲಿ ಮುಂದಿನ ಒಂದು ಪ್ರಶ್ನೆ ನೋಡಿದಾಗ ಏನಾಗ್ತದಪ್ಪ ಅಂತಂದ್ರೆ ನೋಡ್ರಿ, ಆಪ್ಷನ್ಸ್ ಎ, ಆಪ್ಷನ್ಸ್ ಬಿ ಮತ್ತು ಆಪ್ಷನ್ಸ್ ಡಿ ಒಂದೇ ರೀತಿ ಚಿತ್ರಗಳನ್ನ ಹೊಂದಿದ್ರಿಂದ ಇಲ್ಲಿ ಏನ್ ಡಿಫರೆನ್ಸ್ ಅದ ನೋಡ್ರಿ. ಇಲ್ಲಿ ನೋಡ್ರಿ, ಲೈನ್ ಏನಾಗ್ಯದಪ್ಪ ಅಂತಂದ್ರೆ ಈ ರೀತಿ ಬೇರೆ ರೀತಿ ಆಗ್ಯದ, ಹೌದಾ? ಕ್ರಾಸ್ ಲೈನ್ಸ್ ಈ ತರ ಬಂದಿದ್ರಿಂದ ನಮಗೇನಾಗ್ತದ? Option C is right answer, ಭಿನ್ನವಾಕ್ಯ ಅಂತದ. ಎಸ್, ಬೇಗ ಬೇಗ ನೋಡ್ರಿ, ಯಾರು ಕಮೆಂಟ್ ಮೇಲೆ ಉತ್ತರ ಕೊಡ್ತೀರಿ ಕೊಡ್ರಿ. ನೋಡ್ರಿ, ಎ ಬಿ ಸಿ ಡಿ, ಹೌದಾ? ಈ ಒಂದು ಚಿತ್ರದೊಳಗ, ಹೌದಾ, ಯಾವ ಡಿಫರೆನ್ಸ್ ಅನಿಸ್ತದ ಡೈರೆಕ್ಟ್ ನೋಡಿದ್ರೆ ಗೊತ್ತಾಗ್ತದ. ಇದು ಈ ಚಿತ್ರ, ಈ ಚಿತ್ರ, ಈ ಚಿತ್ರ ಒಂದೇ ರೀತಿ ಅದ. ಇಲ್ಲಿ ನಮ್ಗೆ ಏನ್ರಿ ಎರಡು ಕಣ್ಣುಗಳು ಬೇರೆ ರೀತಿ ಇದಾವ, ಹೌದಾ? ಇಲ್ಲಿ ಏನಾಗ್ಯದ? ಭಿನ್ನವಾಗ್ಯದ. ಎಸ್, ಹಾಗಾದ್ರೆ options A is right answer. Next ನೋಡ್ರಿ, ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಕೆಲವೊಂದ್ ಸಾರಿ ಏನಾಗ್ತದೆ, ಈ ರೀತಿ ಪ್ರಶ್ನೆಗಳು ಬಂದ್ಬಿಡ್ತದ. ಇಲ್ಲಿ ಏನ್ ಡಿಫರೆನ್ಸ್ ಅದ ಅಂತೇಳಿ ನೋಡೋಣ, ಯೋಚನೆ ಮಾಡ್ರಿ. ನೋಡ್ರಿ, ಇಲ್ಲಿ ಎಂ ಅದ, ಇಲ್ಲಿ ಡಬ್ಲ್ಯೂ ಅದ, ಇಲ್ಲಿ ಇ ಅದ ಮತ್ತು ಇಲ್ಲಿ ಜೆ ಅಂತ ಹೇಳಿ ಕೊಟ್ಟಿದಾರ. ಹಾಗಾದ್ರೆ ಇಲ್ಲಿ ಏನಪ್ಪಾ ಅಂತಂದ್ರೆ English ಅಲ್ಫಾಬೆಟ್ ಅನ್ನ ನಾವು ನೆನ್ಪು ಮಾಡ್ಕೋಬೇಕು, ಹೌದಾ? ನೀವು ಸೈನಿಕ ಶಾಲೆಗೆ ಪರೀಕ್ಷೆಯನ್ನ ಬರಿಬೇಕಾದ್ರೆ ಕೋಡಿಂಗ್ ಅಂಡ್ ಡಿ ಕೋಡಿಂಗ್ ಬಗ್ಗೆನೂ ನಿಮ್ಗೆ ನಾಲೆಜ್ ಬೇಕು. ಆ ಒಂದು ಕ್ಲಾಸ್ಗಳನ್ನ ನಾನು ಮುಂದಿನ ಹಂತದಲ್ಲಿ ಮಾಡ್ತೀನಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಆಪ್ಷನ್ ಸಿ ಅನ್ನ ನಾವು ನೋಡಿದಾಗ ಇಲ್ಲಿ ನೋಡ್ರಿ, ಎಂ ಅದ. ಎಂ English ಅಲ್ಫಾಬೆಟ್ ಪ್ರಕಾರ ಎಷ್ಟನೇ ಅಕ್ಷರ ಆಗ್ತದ ಅಂತಂದ್ರೆ ಇದು ಹದಿಮೂರನೇ ಅಕ್ಷರ ಆಗ್ತದ. ಓಕೆ, ಕರೆಕ್ಟ್ ಅದ. ಹಾಗಾದ್ರೆ ಡಬ್ಲ್ಯೂ, ಡಬ್ಲ್ಯೂ ಅನ್ನು ನೋಡಿದಾಗ English ಅಲ್ಫಾಬೆಟ್ ಪ್ರಕಾರ ಏನಾಗ್ತದೆ? ಇದು ಟ್ವೆಂಟಿ ತ್ರೀ ಆಗ್ತದ. ಓಕೆ, ಕರೆಕ್ಟ್ ಅದ. ಹಾಗಾದ್ರೆ ಇ ಅನ್ನು ನೋಡಿದಾಗ English ಅಲ್ಫಾಬೆಟ್ ಪ್ರಕಾರ ಅದು ಎಷ್ಟು ಆಗ್ಬೇಕಾಗಿತ್ತು ಅಂದ್ರೆ ಐದು ಆಗ್ಬೇಕಾಗಿತ್ತು. ಅಲ್ಲಿ ಮ್ಯಾಗ ಇಪ್ಪತ್ತು ಕೊಟ್ಟಾರ. ಈ ಒಂದು ಇಪ್ಪತ್ತನ್ನ ಕೊಟ್ಟಿದ್ದಾರ ಅಂದ ಬಳಿಕ ಇದು ಭಿನ್ನವಾಗ್ಯದ. ನಮ್ಮ ಪ್ರಶ್ನೆಗೆ ಉತ್ತರ ಇದಾಗ್ತದ. ಆಮೇಲೆ ಕೊನೆಯ ಸಿ ಆಪ್ಷನ್ಸ್ ಅನ್ನ ನೋಡಿದಾಗ ಇಲ್ಲಿ ಜೆ ಅಂತ ಕೊಟ್ಟಾರ. ಜೆ ಅಂತಂದ್ರೆ English ಅಲ್ಫಾಬೆಟ್ ಪ್ರಕಾರ ಹತ್ತನೇ ಅಕ್ಷರ ಆಗ್ಯದ. ಇಲ್ಲಿ ನಮಗ ಎ ಮತ್ತು ಬಿ ಮತ್ತು ಡಿ ಇವು ಮೂರೂ ಸರಿಯಾದ ಉತ್ತರ ಆಗಿದ್ರಿಂದ ಸಿ ಮಾತ್ರ ಏನಾಗ್ಯದ ನಮಗ ಭಿನ್ನವಾಗ್ಯದ. ಹಾಗಾದ್ರೆ ಈದ ಐದಾದ್ರ ಟಿ ಎಷ್ಟನೇದ ಅಂದ್ರ ಟಿ ನೋಡಿ, ಇದು ಟ್ವೆಂಟಿ ಎಷ್ಟನೇದ್ರಿ ಟಿ ಅಂತೇಳಿ ಕರಿತೀನಿ, ಹೌದಾ? ಹಾಗಾದ್ರೆ ನಮಗ್ ಉತ್ತರ ಯಾವ್ದಾಗ್ತದ? ಸಿ ಆಗ್ತದ.
ಎಷ್ಟ್ ನೋಡ್ರಿ, ಇಲ್ಲಿ ಏನಾಗ್ಯದಪ್ಪ ಅಂತಂದ್ರೆ ಈ ಪ್ರಶ್ನೆಗೆ ಯಾರು ಉತ್ತರ ನೀಡ್ತೀರಿ? ಈ ಒಂದು ಪ್ರಶ್ನೆಯನ್ನ ಏನ್ ಮಾಡ್ರಿ, ನೀವು ಈ ಒಂದು ಆನ್ಲೈನ್ ಕ್ಲಾಸ್ ಅನ್ನ ನೋಡ್ತಾ ಇದ್ದೀರಲ್ಲ, ನೀವು ನೋಡ್ತಾ ಏನ್ ಮಾಡ್ಬೋದು, ಈ ಒಂದು ಪ್ರಶ್ನೆಗೆ ನೀವು ಉತ್ತರವನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸ್ರಿ ಅಂತ ಹೇಳ್ತಾ ನಾನು ನಿಮ್ಗೆ ಈ ಒಂದು ಮನೆಯಲ್ಲಿ ಹೋಮ್ವರ್ಕ್ ಅನ್ನ ಕೊಡ್ತಾ ಇದ್ದೇನೆ. ಇದನ್ನೊಂದು ಏನ್ ಮಾಡ್ರಿ, ನೀವು ವಿಡಿಯೋ ಕ್ಲಾಸ್ ನೋಡ್ತಾ ಇರ್ತೀರಾ, ಕಮೆಂಟ್ ಬಾಕ್ಸ್ ನಲ್ಲಿ ನೀವು ಉತ್ತರವನ್ನ ತಿಳಿಸ್ರಿ. ಓಕೆ, ಹಾ ನೆಕ್ಸ್ಟ್ ನೋಡ್ರಿ, ಈ ಪ್ರಶ್ನೆಗೆ ಯಾರು ಉತ್ತರ ನೀಡ್ತೀರಿ? ಬಹಳ ಈಸಿ ಆಗಿರ್ತಕ್ಕಂಥ ಪ್ರಶ್ನೆ ಅದ. ಏನಿಲ್ಲ ನೋಡ್ರಿ, ಇದು ಏನಾಗಿದೆ ಅಂತಂದ್ರ ಇದು ನೈಂಟಿ ಡಿಗ್ರಿ ಅದ, ಒಂದೇ ರೀತಿ ಚಿತ್ರವನ್ನು ಹೋಲಿದ, ಇದು ನೈಂಟಿ ಡಿಗ್ರಿ ಅದ, ಆಮೇಲೆ ಇದು ಏನಾಗಿದೆ ನೈಂಟಿ ಡಿಗ್ರಿ ಅದ. ಇದೇನಪ್ಪಾ ಅಂತಂದ್ರೆ ಒನ್ ಏಯ್ಟಿ ಡಿಗ್ರಿ ಇರುವುದರಿಂದ ನಮಗೆ ಏನಾಗ್ತದ, ಆಪ್ಷನ್ಸ್ ಬಿ ಭಿನ್ನವಾದ ಚಿತ್ರ ಆಗ್ತದ. ಓಕೆನಾ? ನೆಕ್ಸ್ಟ್ ನೋಡ್ರಿ, ಎ ಬಿ ಸಿ ಡಿ ಇಲ್ಲಿ ನೋಡ್ರಿ, ಹೌದಾ? ಚಿತ್ರಗಳ ಆಧಾರದ ಮೇಲೆ, ಹೌದಾ? ಏನ್ ಮಾಡ್ಯಾರಪ್ಪ ಅಂತಂದ್ರೆ ಚಿತ್ರಗಳ ಆಧಾರದ ಮೇಲೆ ಅಂತಂದ್ರ ಆಪ್ಷನ್ಸ್ ಎ ಏನಾಗಿದೆ ಅಂತಂದ್ರೆ ಒಂದೇ ರೀತಿ ಎರಡು ಚಿತ್ರಗಳನ್ನು ಹೊಂದಿದ, ಆಪ್ಷನ್ಸ್ ಬಿ ಒಂದೇ ರೀತಿ ಎರಡು ಚಿತ್ರಗಳನ್ನು ಹೊಂದಿದ, ಆಪ್ಷನ್ಸ್ ಡಿ ಒಂದೇ ರೀತಿ ಎರಡು ಚಿತ್ರಗಳನ್ನು ಹೊಂದಿದ. ಹಾಗಾದ್ರೆ ಭಿನ್ನವಾಗಿದೆ ಯಾವ್ದಪ್ಪ ಅಂತಂದ್ರೆ ನಮ್ಗೆ ಆಪ್ಷನ್ಸ್ ಬಿ ಆಗ್ತದ. ನಮ್ಮ ಉತ್ತರ ಬಿ is right answer, ಯಾಕಂದ್ರೆ ಒಂದೇ ಚಿತ್ರವನ್ನ ಹೊಂದಿದ ಕಾರಣ. ನೆಕ್ಸ್ಟ್ ನೋಡ್ರಿ, ನೋಡ್ರಿ ಇದು ಎರಡು ಚಿತ್ರಗಳನ್ನು ಹೊಂದ್ಯದ, ಇದು ಎರಡು ಚಿತ್ರಗಳನ್ನು ಹೊಂದ್ಯದ, ಇದು ಎರಡು ಚಿತ್ರಗಳನ್ನು ಹೊಂದ್ಯದ, ಇಲ್ಲಿ ಏನಾಗ್ಯದ ಮೂರಾಗ್ಯದ. ನಮ್ಮ option C is right answer. ಬಹಳ ಈಸಿ ಆಗಿರ್ತಕ್ಕಂಥ ಪ್ರಶ್ನೆಗಳದಾವ, ಹೌದಾ? ಇಷ್ಟೇ ಈಸಿ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನ ನಾವು ಏನ್ ಮಾಡಬೇಕು, ಅರ್ಥ ಮಾಡ್ಕೊಂಡು ಬಿಡಿಸ್ಬೇಕು ಅಷ್ಟೇ. ಓಕೆ, ನೆಕ್ಸ್ಟ್ ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ನಾವೇನ್ ಮಾಡಿದಪ್ಪ ಅಂತಂದ್ರೆ ಈ ಒಂದು ನವೋದಯದಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮೆಂಟಲ್ ಎಬಿಲಿಟಿ ಆಗಿರ್ತಕ್ಕಂಥ ಆಡ್ ಮ್ಯಾನ್ ಔಟ್ ಗುಂಪಿಗೆ ಸೇರಿದ ಚಿತ್ರದ ಬಗ್ಗೆ ನಾವು ಡಿಸ್ಕಷನ್ ಮಾಡಿದೀವಿ. ಎಲ್ಲ ವಿದ್ಯಾರ್ಥಿಗಳ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಹಾಗೆ ವಿದ್ಯಾರ್ಥಿಗಳು, ನೀವು ಪ್ರತಿ ದಿವಸ ಏನ್ ಮಾಡ್ರಿ, ಯಾಕಂದ್ರೆ ಕೆಲವು ದಿನಗಳು ಪರೀಕ್ಷೆ ಉಳಿದಿದ್ರಿಂದ ಪ್ರತಿದಿನ ಪ್ರಾಕ್ಟೀಸ್ ಮಾಡಲೇಬೇಕು, ಹೌದಾ? ಅದರ ಜೊತೆಗೆ ಗದ್ಯ ಭಾಗವನ್ನ ಸಂಪೂರ್ಣವಾಗಿ ಅಧ್ಯಯನ ಮಾಡ್ರಿ, ಅದರ ಜೊತೆಗೆ ಗಣಿತನ ಅದನ್ನೂ ಸಹ ಸಂಪೂರ್ಣವಾಗಿ ಅಧ್ಯಯನ ಮಾಡ್ರಿ. ನಿಮಗೆ ಗದ್ಯ ಭಾಗದ ವಿಡಿಯೋಸ್ಗಳು ಬೇಕಾದರೂ ಸಹ ಈ ಒಂದು ಪರಿಶ್ರಮ ನವೋದಯ ತರಬೇತಿ ಕೇಂದ್ರದೊಳಗ ನಿಮ್ಗೆ ಒಂದು ಹದಿನೈದರಿಂದ ಇಪ್ಪತ್ತು ಗದ್ಯ ಭಾಗಗಳನ್ನು ಸಹ ನಾನು ನಿಮ್ಗೆ ಏನ್ ಮಾಡಿದ್ದೀನಿ, ವಿಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಅವುಗಳನ್ನು ಸಹ ಸರಿಯಾಗಿ ನೋಡ್ರಿ. ಮತ್ತೆ ಮುಂದಿನ ಹಂತದಲ್ಲಿ ನಾನು ಮತ್ತೆ ಗದ್ಯ ಭಾಗದ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಈಗ ಪ್ರತಿದಿನ ಗಣಿತ ಒಂದು ಕ್ಲಾಸ್ಗಳು ಸಹ ಪ್ರಾರಂಭವಾಗಿವೆ. ಸಂಭವನೀಯ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಗಣಿತದ ಪ್ರಶ್ನೆಗಳನ್ನು ನಾವು ಬಿಡಿಸ್ತಾ ಇದ್ದೀವಿ. ಆ ಒಂದು ಪ್ರಶ್ನೆಗಳನ್ನ ಪ್ರತಿದಿನ ನೀವು ಬುಕ್ನಲ್ಲಿ ಏನ್ ಮಾಡ್ರಿ, ಒಂದು ಬುಕ್ಕನ್ನು ತೆಗೆದುಕೊಂಡು ಆ ಬುಕ್ದಲ್ಲಿ ಬರೆದುಕೊಂಡು ನೀವೇನ್ ಮಾಡಬೇಕು, ಸರಿಯಾಗಿ ಪ್ರಾಕ್ಟೀಸ್ ಮಾಡಬೇಕು. ಅವಾಗ ನಿಮ್ಗೆ ಏನಾಗ್ತದೆ, ತುಂಬಾ ಹೆಲ್ಪ್ ಆಗ್ತದೆ ಅಂತ ಅನ್ಕೊಂಡಿದ್ದೀನಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಈ ಒಂದು ಅದರ ಜೊತೆಗೆ ನವೋದಯ ಪರೀಕ್ಷೆ ಜೊತೆಗೆ ನೀವೇನ್ ಮಾಡ್ತಾ ಇದ್ದೀರಾ, ಮುಂದೆ ಮೊರಾರ್ಜಿ ಆದರ್ಶ, Alvas, ಆಮೇಲೆ ಅಲ್ಪಸಂಖ್ಯಾತರ ಮೊರಾರ್ಜಿ ಪ್ರಶ್ನೆ ಒಂದು ಪರೀಕ್ಷೆಯನ್ನ ಬರಿತಾ ಇದ್ದೀರಾ. ಈ ಒಂದು ಪರೀಕ್ಷೆಯಲ್ಲಿ ನಿಮಗೆ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಕ್ವಶನ್ ಬ್ಯಾಂಕ್ ಅನ್ನ ನಾವು ತಯಾರು ಮಾಡಿದ್ದೇವೆ. ಅದು ಏನಪ್ಪಾ ಅಂತಂದ್ರೆ ಮೊರಾರ್ಜಿ ಚಾಂಪಿಯನ್ ಕ್ವಶನ್ ಬ್ಯಾಂಕ್ ಅಂತ ಹೇಳಿ ಕನ್ನಡ ಮಾಧ್ಯಮ ಮತ್ತು ಆಂಗ್ಲ ಮಾಧ್ಯಮ ಸಹ ನಿಮ್ಗೆ ದೊರೀತಾ ಇದೆ. ಒಳ್ಳೆ ಟೋಟಲ್ ಆಗಿ ನಲವತ್ತೇಳು ಪ್ರಶ್ನೆ ಪತ್ರಿಕೆಗಳನ್ನು ನಾವು ನಿಮ್ಗೆ ನೀಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಪ್ರಶ್ನೆ ಪತ್ರಿಕೆಯನ್ನು ಹೊಂದಿರತಕ್ಕಂಥ ಒಂದು ಕ್ವಶನ್ ಬ್ಯಾಂಕ್ ಯಾವುದಾದ್ರೂ ಇದ್ರೆ ಅದು Morarji champion question bank ಅಂತ ಹೇಳ್ತಾ ಇದ್ದೀನಿ. ಈ ಒಂದು ಪ್ರಶ್ನೆ ಪತ್ರಿಕೆ ಬೇಕಾದಲ್ಲಿ ನಮ್ಮ ಆಫೀಸ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ರಿ. ನಾವೇನ್ ಮಾಡ್ತೀವಿ, ನಿಮ್ಮ ಒಂದು ಮನೆಗೆ ಕೊರಿಯರ್ ಮುಖಾಂತರ ಕಳಿಸ್ತೀವಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ನೀವು ಕ್ಲಾಸನ್ನ ಕೇಳಿದ್ರಿ. ಈ ಕ್ಲಾಸ್ ಯಾರ್ಯಾರಿಗೆ ನಿಮಗೆ ಇಷ್ಟ ಆಗಿದೆಯಲ್ಲ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, subscribe ಮಾಡ್ರಿ. ಅದರ ಜೊತೆಗೆ ಜಾಸ್ತಿ ಶೇರ್ ಮಾಡ್ರಿ. ನಾವು ಪ್ರತಿದಿನ ನಿಮಗೆ ಕ್ಲಾಸ್ಗಳನ್ನ ನೀಡ್ತಾ ಬರ್ತೀವಿ. ಎಲ್ಲರಿಗೂ ಧನ್ಯವಾದಗಳು.